Audio Jungle. Audio Jungle.
2025 ಜನವರಿ ಹೊಸ ವರ್ಷ
ಅಧಿಕಾರಿಗಳೊಂದಿಗೆ ಶಾಸಕ ಪ್ರಭು ಚವ್ಹಾಣ ಗ್ರಾಮ ಸಂಚಾರ.
ಇದೆ.
ಜಲ ಜೀವನ್ ಮಿಷನ್ ಜೆಜೆಎಂ ಕಾಮಗಾರಿಯ ಕಳಪೆಯ ಕುರಿತು ಜನರ ಆಕ್ರೋಶ.
ಈ ಹೊಸ ವರ್ಷ ನಾನು ಗ್ರಾಮ ಸಂಚಾರ ಪ್ರಾರಂಭ ಮಾಡಿದ್ದೀನಿ.
ಔರಾದ್ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಜನವರಿ 2ರಂದು ಔರಾದ್ ತಾಲೂಕಿನ ಚಿಂತಾಕಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಅಧಿಕಾರಿಗಳ ತಂಡದೊಂದಿಗೆ ಗ್ರಾಮ ಸಂಚಾರ ನಡೆಸಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು.
ಈ ಗ್ರಾಮ ಸಂಚಾರಕ್ಕೆ ಎಲ್ಲ ನಮ್ಮ ತಾಲೂಕು ಅಧಿಕಾರಿ ನಮ್ಮ ಜೊತೆ ಊರಿನಲ್ಲಿ ಬರ್ತಾ ಇದ್ದಾರೆ. ಜೊತೆ ನಮ್ಮೆಲ್ಲ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್, ಪಟ್ಟಣ ಎಲ್ಲ ನೇತಾಗಳು ಬರ್ತಾ ಇದ್ದಾರೆ. ಗುರಿ ಅಷ್ಟೇ,
ದುಡಕನಾಳ, ವರಮಾನಪಳ್ಳಿ, ಬಾದಲಗಾಂವ, ನಾರಾಯಣಪುರ, ಮಮದಾಪುರ, ಅಲ್ಲಾಪುರ, ತೆಂಗಾಪುರ, ಯಮನಗುಂದ ಹಾಗೂ ಕಾಶೆಂಪುರ ಗ್ರಾಮಗಳಿಗೆ ಭೇಟಿ ನೀಡಿ ಶಾಲೆ, ಅಂಗನವಾಡಿ ಕೇಂದ್ರಗಳು ಮತ್ತು ಜಲ ಜೀವನ್ ಮಿಷನ್ ಯೋಜನೆಯ ಕಾಮಗಾರಿಯನ್ನು ಪರಿಶೀಲಿಸಿದರು.
ಊರಿನಲ್ಲಿ ಸರ್ವಾಂಗೀಣ ಸ್ಕೂಲ್ ವಿಸಿಟ್ ಮಾಡ್ತಾ ಇದ್ದೀನಿ, ಅಂಗನವಾಡಿ ವಿಸಿಟ್ ಮಾಡ್ತಾ ಇದ್ದೀನಿ, ಅಗ್ರಿಕಲ್ಚರ್ ಮಾಡ್ತಾ ಇದ್ದೀನಿ. ಬೇರೆ ಬೇರೆ ಸಮಸ್ಯೆ ಮೂಲಭೂತ ಸೌಕರ್ಯ ಪೂರ್ತಿ ಆಗಬೇಕು ನಮ್ಮ ಗುರಿ ಇದೆ. ತಾಲೂಕಾ ಪಂಚಾಯತ್ ನಮ್ಮ ಜೊತೆ ಇದೆ, ತಹಸೀಲ್ದಾರ್ ನಮ್ಮ ಜೊತೆ ಇದೆ, ಎಲ್ಲ ಸೇರಿ ಏನು ಕೊರತೆ ಇದೆ ಹೇಳಿ ಅದು ಸಾಲ್ವ್ ಮಾಡ್ತಾ ಇದ್ದೀನಿ.
ಬಹಳಷ್ಟು ಗ್ರಾಮಗಳಲ್ಲಿ ಜೆಜೆಎಂ ಯೋಜನೆಯಲ್ಲಿ ಲೋಪಗಳಿರುವುದನ್ನು ಕಂಡು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಶಾಸಕರು ಕಿಡಿಕಾರಿದರು.
ಅಷ್ಟೇ ಗುರಿ, ಊರಿನಲ್ಲಿ ಅಭಿವೃದ್ಧಿ ಆಗಬೇಕು ನಮ್ಮ ಗುರಿ.
ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ನೀಡುವ ಮುಖಾಂತರ ಶಾಸಕರು ಜನಮೆಚ್ಚುಗೆ ಗಳಿಸಿದರು.
ಮತ್ತೆ ಏನಾಗಿಲ್ಲ, JJM ಸರಿಯಾಗಿಲ್ಲ ಹೇಳಿದ್ರು, AW ಮಾಡ್ಕೊಡ್ತೀನಿ ಹೇಳಿದ್ದಾರೆ.
ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು. ವಿದ್ಯುತ್, ಚರಂಡಿ, ಕುಡಿಯುವ ನೀರು ಪೂರೈಕೆ, ಸಾರಿಗೆ ಸಮಸ್ಯೆಯಂತಹ ಸಮಸ್ಯೆಗಳನ್ನು ಕೂಡಲೇ ಪರಿಹರಿಸುವಂತೆ ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ತಾಕೀತು ಮಾಡಿದರು.
ಇವತ್ತು ಶಾಂತಿಯುತ ಆಗಿದೆ, ಏನಾಗಿಲ್ಲ. ಜನರವರಿಗೆ ಅವ್ರ ಬೇಡಿಕೆ ಕೇಳ್ತಾರೆ, ಒಂದಿನ ಸರಿ
ಶಾಲೆ, ಅಂಗನವಾಡಿ ಕಟ್ಟಡಗಳನ್ನು ಪರಿಶೀಲನೆ ನಡೆಸಿದ ಶಾಸಕರು ಶಾಲೆಗೆ ಏನಾದರೂ ಅವಶ್ಯಕತೆ ಇದ್ದಲ್ಲಿ ಪಟ್ಟಿ ಮಾಡಿ ಸಲ್ಲಿಸಿದ್ದಲ್ಲಿ ಒದಗಿಸಿಕೊಡುವ ವ್ಯವಸ್ಥೆ ಮಾಡುವುದಾಗಿ ಭರವಸೆ ನೀಡಿದರು.
ಇದೆ. JJM problem ಇದೆ ಬಟ್ ನಾರಾಯಣಪುರದಲ್ಲಿ, ಯಾಕಂದ್ರೆ ಇದೆ ಕೊಡ್ತೀವಿ, AW ಜೊತೆ ಇದೆ, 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 ಅವರಿಗೆ ಟೈಮ್ ಕೊಡ್ತಾ ಇದ್ದಾರೆ, ಪೂರ್ತಿ ಸಾಲ್ವ್ ಮಾಡ್ತೀವಿ, ಅವ್ರು ಬಿಡಲ್ಲ.
1 ಕೋಟಿಗೂ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನ ಈ ಸಮಯದಲ್ಲಿ ನೀಡಲಾಯಿತು. ದುಡಕನಾಳ ಹಿರಿಯ ಪ್ರಾಥಮಿಕ ಶಾಲೆ, ಬಾದಲಗಾಂವ ಪ್ರೌಢಶಾಲೆ, ನಾರಾಯಣಪುರ ಹಿರಿಯ ಪ್ರಾಥಮಿಕ ಶಾಲೆ, ಮಮದಾಪುರ ಕಿರಿಯ ಪ್ರಾಥಮಿಕ ಶಾಲೆ, ತೇಗಂಪುರ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ 14 ಲಕ್ಷದ ಉನ್ನತೀಕರಣ, ದುರಸ್ತಿ, ಕುಡಿಯುವ ನೀರು, ನೀರಿನ ಟ್ಯಾಂಕ್, ಸೋಲಾರ್ ಪ್ಯಾನಲ್ ಅಳವಡಿಸುವ ಕಾಮಗಾರಿಗಳು ಈ ಸಂದರ್ಭದಲ್ಲಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಅಧ್ಯಕ್ಷರಾದ ದೊಂಡಿಬಾ ನರೋಟಿ, ತಹಸೀಲ್ದಾರರಾದ ಮಲ್ಲಶೆಟ್ಟಿ ಚಿದ್ರೆ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಾಣಿಕರಾವ್ ಪಾಟೀಲ್ ಹಾಗೂ ತಾಲೂಕಿನ ಅಧಿಕಾರಿಗಳು, ತಾಲೂಕಿನ ಮುಖಂಡರು, ಗ್ರಾಮದ ಮುಖಂಡರು ಪಾಲ್ಗೊಂಡಿದ್ದರು.
2025 ಜನವರಿ ಹೊಸ ವರ್ಷ ಎಲ್ಲರಿಗೂ ಶುಭಾಶಯಗಳು. ಹೊಸ ವರ್ಷ ಪ್ರಾರಂಭ ಆಗಿದೆ. ಈ ಹೊಸ ವರ್ಷನಲ್ಲಿ ನಾನು ಗ್ರಾಮ ಸಂಚಾರ ಪ್ರಾರಂಭ ಮಾಡಿದ್ದೀನಿ. ಈ ಗ್ರಾಮ ಸಂಚಾರಕ್ಕೆ ಎಲ್ಲ ನಮ್ಮ ತಾಲೂಕು ಅಧಿಕಾರಿ ನಮ್ಮ ಜೊತೆ ಊರಿನಲ್ಲಿ ಬರ್ತಾ ಇದ್ದಾರೆ. ಜೊತೆ ನಮ್ಮೆಲ್ಲ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್, ಪಟ್ಟಣ ಎಲ್ಲ ನಮ್ಮ ನೇತಾಗಳು ಬರ್ತಾ ಇದ್ದಾರೆ. ನಮ್ಮ ಗುರಿ ಅಷ್ಟೇ, ಊರಿನಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು.
ಸ್ಕೂಲ್ ವಿಸಿಟ್ ಮಾಡ್ತಾ ಇದ್ದೀನಿ, ಅಂಗನವಾಡಿ ವಿಸಿಟ್ ಮಾಡ್ತಾ ಇದ್ದೀನಿ, ಹಾಸ್ಪಿಟಲ್ ವಿಸಿಟ್ ಮಾಡ್ತಾ ಇದ್ದೀನಿ, ಅಗ್ರಿಕಲ್ಚರ್ ವಿಸಿಟ್ ಮಾಡ್ತಾ ಇದ್ದೀನಿ. ಬೇರೆ ಬೇರೆ ಸಮಸ್ಯೆ, ಮೂಲಭೂತ ಸೌಕರ್ಯ ಪೂರ್ತಿ ಆಗಬೇಕು ನಮ್ಮ ಗುರಿ ಇದೆ. ತಾಲೂಕಾ ಪಂಚಾಯತ್ ಇಒ ನಮ್ಮ ಜೊತೆ ಇದೆ, ತಹಸೀಲ್ದಾರ್ ನಮ್ಮ ಜೊತೆ ಇದೆ. ಎಲ್ಲ ಸೇರಿ ಜನರು ಏನು ಕೊರತೆ ಇದೆ ಕೇಳಿ ನಾನು ಸಾಲ್ವ್ ಮಾಡ್ತಾ ಇದ್ದೀನಿ. ನಮ್ದು ಅಷ್ಟೇ ಗುರಿ, ಊರಿನಲ್ಲಿ ಅಭಿವೃದ್ಧಿ ಆಗಬೇಕು ನಮ್ಮ ಗುರಿ ಇದೆ.
ಸರ್, ಈಗ
ಏನಾಗಿಲ್ಲ. ಅವರು ಜೆಜೆಎಂ ಸರಿಯಾಗಿಲ್ಲ ಹೇಳಿದ್ರು. ನಮ್ಮ ಎಡಬ್ಲ್ಯೂ ಅವರು ಸರಿ ಮಾಡ್ಕೊಡ್ತೀನಿ ಹೇಳಿದಾರೆ. ಈಗ ಒಂದು ಶಾಂತಿ ದಿನ ಆಗಿದೆ, ಗಲಾಟೆಗೆ ಒಂದು ಏನೇ ಆಗಿಲ್ಲ. ಜನರು ಏನಿದೆ ಅವರು ಬೇಡಿಕೆ ಇದೆ ಕೇಳ್ತಾರೆ, ಒಂದು ಕೇಳ್ತಾರೆ, ಯಾರು ಜನ ಸರಿ ಕೇಳ್ತಾರೆ, ಅದಕ್ಕಾಗಿ ಗಲಾಟೆ ಆಗಿಲ್ಲ.
ಸರ್, ಪ್ರತಿ ಊರದಾಗ ಜೆಜೆಎಂ ಪ್ರಾಬ್ಲಮ್ ಸರ್ ಈಗ ತನ.
ಇದೆ ಇದೆ ಇದೆ, ಜೆಜೆಎಂ ಪ್ರಾಬ್ಲಮ್ ಇದೆ, ಬಟ್ ನಾರಾಯಣಪುರ್ನಲ್ಲಿ ಇದಿಲ್ಲ. ಯಾಕಂದ್ರೆ ಜೆಜೆಎಂ ಇದೆ, ನಾನು ಕೊಡ್ತೀನಿ. ನಮ್ಮನೆ ಎಡಬ್ಲ್ಯೂ ಜೊತೆ ಇದೆ, ಜೆ ಜೊತೆ ಇದೆ, ಕಾಂಟ್ರಾಕ್ಟ್ ಜೊತೆ ಇದೆ. ನಾನು ಅವರಿಗೆ ಟೈಮ್ ಕೊಡ್ತಾ ಇದ್ದೀನಿ, ಪೂರ್ತಿ ಸಾಲ್ವ್ ಮಾಡ್ತೀನಿ. ಅವರು ಭರವಸೆ ಕೊಟ್ಟಾರೆ, ನಾನು ಬಿಡಲ್ಲ. लेफ्ट राइट का 900 वोट है, क्या मालूम तुमको?
ಇಲ್ಲ ಸರ್, ಅದು
फिर आपको बोला तुम 50% लिख के देना है तो तुम नाटक कर रहे हो उधर. कौन कांग्रेस वाले बोल रहे क्या तुमको ऐसा करने के लिए?
नहीं सर, वो
फिर क्या वापिस आना रिजेक्ट होना बोल रहे क्या तुम? आज नहीं है, पहले से एसटी का है वो, पहले से कर रहा हूं मैं, नया नहीं कर रहा हूं मैं. हाँ, तुमको कौन बोला? वो रिपीटेड कैंडिडेट बोला क्या तुमको ये नाटक करने के लिए? ऐसा न करो, पाप लगता है तुम, पाप.
ಇಲ್ಲ ಸರ್, ಇಲ್ಲ.
हाँ, मेरा कुछ होता नहीं है.
ಸರ್, ಈಗ ನಾವು ಪ್ರಶಾಂತ್ ಅವ್ರು ಏನು
ನೋಡ್ರಿ, ಎಸ್ಸಿ ಎಸ್ಟಿ ನಾನು ಇಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಅವ.
ಹಾಂ ಸರ್.
ಲೆಫ್ಟ್ ರೈಟ್ 60,000, ನಾನು 30,000, ಎಷ್ಟು ಆಯ್ತು? ಬಾಕಿ ಎಲ್ಲ ಕುರ್ಮಾ ಕೋರ್ಚಿ ಅನ್ನೋರು 1,10,000 ಓಟ್ ಇಲ್ಲಿ. ಇದೇ 50% ಆಯ್ತು ನಾ.
ನೋಡ್ರಿ.
ಬೇಕಂತ ಬೋರ್ಡ್ ಜೀರೋ ಮಾರ ಜೀರೋ ಮಾತಾಡಿ ಬೋರ್ಡ್.
ಇಲ್ಲ ಸರ್, ಇಲ್ಲ.
ತಾವು ಬದ್ರಿ ಅಂಬೇಡ್ಕರ್ ಜಯಂತಿಗೆ ಎಷ್ಟು ಜನ ಆಯ್ತು? ತಾವು ತಹಸೀಲ್ದಾರ್ ಇದ್ದೀರಿ, ಎಷ್ಟು ಜನ ಎಷ್ಟು ಆಯ್ತು ಹೇಳ್ರಿ. ಅವ್ರು ಹೇಳ್ರಿ, ಜೀರೋ ಮಾಡ್ತಾರೆ ಅವರು.
ಇಲ್ಲ ಸರ್, ಅದು
ಯಾಕಂದ್ರೆ ಪ್ರೋಗ್ರಾಮ್ ಆಫೀಸ್ ಬರ್ಬೇಕು, ಆಫೀಸ್ ಹೋಗ್ಬೇಕು, ಆ ಲ್ಯಾಪ್ಸ್ ಆಗ್ಬೇಕು. ಹಿಂಗ ಮಾಡ್ತೀರಿ?
ಇಲ್ಲ ಸರ್, ಅದು ನಾವು
ನಾವು ನೋಡ್ತಾ ಇದ್ದು ಬಂದ್ ವಿರೋಧ ಮಾಡ್ತಾ ಇದ್ರಿ.
ಈಗ ನಮ್ಮಲ್ಲಿ ಸರ್.
ನಮ್ದ ಇಲ್ಲ. ಈ ತಾವು ಮುಂಚೆ ಬಂದ್ ವಿರೋಧ ಮಾಡ್ತಾ ಇದ್ರಿ, ಅವ್ರ ಮಾತು ಮಾಡ್ತಾ ಇದ್ರಿ ತಾವು. ನಾ ಹೇಳ್ತಾ ಇದೀನಿ, ನಮ್ಗೇನಾಗಲ್ಲ. ನಾನು ಪೂರ್ತಿ ತಾಂಡ ಇರ್ತೀನಿ ನಾಳೆ. ಪೂರ್ತಿ ತಾವು ಮುಂಚೆ ಇದ್ರ ತಹಸೀಲ್ದಾರ್ ಆಫೀಸರ್ ಇತ್ತು, ಅವ್ರು 50% ಕೊಡ್ತಾರೆ. ತಾವು ನಾನು ಹೋಗ್ತೀವಿ, ತಾವು ಬಾಬಾ ಸಾಹೇಬ್ ಹೊಡಿತೀರಿ.
ಇಲ್ಲ ಸರ್, ನಾವು ಕೊಟ್ಟಿಲ್ಲ ಸರ್ ಹಂಗೆ.
ಏನ್ ಕೊಟ್ಟಿದ್ದೀರಿ?
ನೀವು
2008 ನಾನು MLA ಹಿಡ್ಕೊಂಡು ಗೊತ್ತಿದ್ದೀರಿ. ಪ್ರತಿ ಎಸ್ ನಾನು ಕೆಲಸ ಮಾಡ್ತೀನಿ ನಾನು.
ಇಲ್ಲ ಸರ್, ರಿಪೋರ್ಟ್.
ಬೋರ್ಡ್ನಲ್ಲಿ ತಾವು ಜೀರೋ ಯಾವ ಪ್ರಶ್ನೆ ಹೇಳ್ತೀರಿ? ತಹಸೀಲ್ದಾರ್ ಬಂದ ಪ್ರೋಗ್ರಾಮ್ಗೆ ತಹಸೀಲ್ದಾರ್ ಹೇಳ್ರಿ, ಎಷ್ಟು ಜನ ಬೋರ್ಡ್ನಲ್ಲಿ ಆ ಜೀರೋ ಮಾಡ್ತಾರೆ.
ಇಲ್ಲ ಸರ್,
ಬೇಕಾದ್ ಮಾಡ್ತಾ ಇದ್ರಿ, ಪಾಲಿಟಿಕ್ಸ್ ಮಾಡ್ತಾ ಇದ್ರಿ, ಪಾಲಿಟಿಕ್ಸ್ ಮಾಡ್ತಾ ಇದ್ರಿ, ಹೇಳ್ರಿ.
ಸರ್, ನಾವು ರಿಪೀಟ್ ಮಾಡ್ತೀವಿ.
4 ವರ್ಷ 4 ಟೈಮ್ ಆತ್ರಿ. ನಾಳೆ ಮಾರ್ಚ್ ನಲ್ಲಿ ಖರ್ಚು ಮಾಡ್ಬೇಕು ದುಡ್ಡು.
ನಾಳೆ ತಗೊಂಡು
ಮಾರ್ಚ್ ನಲ್ಲಿ ಖರ್ಚು ಮಾಡ್ಬೇಕು. ಏನ್ ಮಾಡ್ಬೇಕು ಹೇಳ್ರಿ?
ಲ್ಯಾಬ್ಸ್.
ಲ್ಯಾಪ್ಸ್ ಆಗ್ತೆ.
ಲ್ಯಾಬ್ಸ್ ಹೈರಾಣ ಸರ್.
ಬೇರೆ ಅವ್ರು ಹಿಂಗ್ ಪ್ಲಾನ್ ಅವ. ಅವ್ರು ಯಾವನ ಖರಾಬ್ ಮನುಷ್ಯ, ಅವ್ರಿಗೆ ಬೇಕಂತ ಅವ್ರು ಹೇಳ್ತಾ ಇದಾರೆ, ವಿಸಿಟ್ ಮಾಡ್ರಿ, ಆಫೀಸ್ ಹೋಗ್ಬೇಕು, ಟೈಮ್ ಹಾಕ್ಬೇಕು, ಹಿಂಗೆ ಮಾಡ್ತೀವಿ ತಾವು. ತಾವು ಬರೀ ಇಲ್ಲ 10 ಸಂಬಂಧ ಅಧಿಕಾರಿ ನೋಡಿ ನಾವು. ತಾವು ಹಿಂಗ್ ಪಾಲಿಟಿಕ್ಸ್ ಮಾಡ್ತಾ ಇದ್ರಿ ಇಲ್ಲಿ.
ಸರ್, ನಾವು ಮಾಡಿಲ್ಲ ಸರ್, ಕೊಟ್ಟಿಲ್ಲ ರಿಪೋರ್ಟ್.
ಅವ್ರಿ SC constituency ಯಾವ ಬೇರೆ ಭಾಲ್ಕಿ ಜನರಲ್ ಅವ, ಅವ್ರ SC ಅವ, ಬಸವಕಲ್ಯಾಣ ಜನರಲ್ ಅವ. ಎಲ್ಲಿ ಎಲ್ಲಿ 60% ಅವ ಪೂರಾ. ತಾವು ಕಾನೂನು ನೋಡ್ಬೇಕು, ಕೊಡ್ಬೇಕು. ತಾವು ಬಂದು ಉಲ್ಟಾ ಮಾಡ್ತಾ ಇದ್ರಿ, ಮಾತಾಡ್ತೀರಿ.
SCP TSP meeting ಮಾಹಿತಿ ತಗೊಂಡ್ರೆ
ಅವ್ರು ಡಿಸ್ಟ್ರಿಕ್ಟ್ ಮಿಸ್ಗೈಡ್ ಮಾಡ್ತಾರೆ. ಡಿಸ್ಟ್ರಿಕ್ಟ್ वो 15% है, वो 10% है, ये SC करता है, 15% रहेगा तो SC constituency है कि कौन सा कॉन्स्टिट्यूएंसी बोल पहले.
हम देखते सर.
ಸರ್, SC constituency ನಾವು ಆ ರೀತಿ ಕೊಟ್ಟೇವೆ ಸರ್.
फिर ಜब ತಾವು ಬರೀ ಬಂದಿಲ್ಲ ರೀ, 10 ವರ್ಷದಿಂದ ಇದು 2008ರಿಂದ ನಾನು MLA ಇದ್ದೀನಿ.
ಪ್ರಶಾಂತ್ ಏನಿದೆ? ಇದು ರಿಪೋರ್ಟ್ ನೀವು ಕೊಟ್ಟಿದ್ದು ನೋಡಿ.
ರಿಪೋರ್ಟ್ ಕೊಟ್ಟಿದ್ರಿ, ಜುಡೋ ಕೊಡ್ತೀರಿ, ಬೋರುಳ ಬೋರು ಜುಡೋ ಕೊಡ್ತೀರಿ.
ಇದರಲ್ಲಿ 3% 14% ಬಂದೆ. ಇದು ಮುನ್ನಾಳದ ನೋಡಿ.
ಮುನ್ನ ಒಂದ್ ಬೂತ್ ಅವ ಇಲ್ಲಿ, 9 ಓಟ್ ಅವ್ರಿ ಮಾರ್ಸೆಟಿ ಮ್ಯಾಸೆಟಿ.
ಸರ್, 14% ಅಷ್ಟೇ ಅದ.
ಅವ್ರು ಇಲ್ಲಿ 15% ಬರ್ತಾರ ಅವರು.
ಮೀಟಿಂಗ್ ಅದಾಗ ಮಾಡಂತ.
ಏನಂದ್ರೆ ಇಂಪ್ಲಿಮೆಂಟ್ ಆಗಬಾರ್ದು, ವಾಪಸ್ ಫೈಲ್ ಬರ್ಬೇಕು, ವಾಪಸ್ ಹೋಗ್ಬೇಕು, ಟೈಮ್ ಹಾಕ್ಬೇಕು, ಫಿರ್ ಲ್ಯಾಬ್ಸ್ ಹಾಕ್ಬೇಕು.
ನಾವಂತೂ ಎಲ್ಲ. ಇದು ರಿಪೋರ್ಟ್.
ಹಿಂಗ ಪ್ಲಾನ್ ಮಾಡ್ತಾರೆ ನೋಡಿ ಆಫೀಸರ್ ಅವ್ರು.